Prajavani cine ಸಮ್ಮಾನ ಎರಡನೇ ಆವೃತ್ತಿಯ ಅತ್ಯುತ್ತಮ ಚಿತ್ರಕಥೆ ಸ್ಕ್ರೀನ್ ಪ್ಲೇಗೆ ಜಡೇಶ್ ಕೆ ಹಂಪಿ ಮತ್ತು ತರುಣ್ ಸುಧೀರ್ ಅವ್ರಿಗೆ ಕಾಟೇರ ಮೂವಿಗೆ ಬಂದಿದೆ. ಸೊ ಅವರಿಬ್ಬರು ಕೂಡ ನಮ್ಮ ಜೊತೆ ಇದ್ದಾರೆ, ಅವರಿಬ್ಬರನ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ.
ಸರ್ ನಮಸ್ತೆ ಸರ್.
ನಮಸ್ತೆ.
ಕಂಗ್ರ್ಯಾಚುಲೇಷನ್ಸ್ ಇಬ್ಬರಿಗೂ.
Thank you, thank you, thank you.
ಹೇಳಿ ಸರ್, ಒಂದು ಅವಾರ್ಡ್ ಎಷ್ಟು ಮ್ಯಾಟರ್ ಆಗುತ್ತೆ ಸರ್?
ಅವಾರ್ಡ್ ಅನ್ನೋದು ನಿಮ್ಗೆ ಹೆಂಗೆ ಅಂತಂದರೆ ಒಂದು ಬೆಂತಡ್ದಂಗೆ, ನಿಮ್ಮ ಕೆಲಸಕ್ಕೆ ಬೆಂತಡ್ದಂಗೆ. ಅಫ್ಕೋರ್ಸ್ ಜನ ಕೊಡೋವಂಥ ಪ್ರಶಂಸೆ, ಜನ ಕೊಡುವಂಥ ಪ್ರೀತಿ, ಥಿಯೇಟ್ರ್ ಕಲೆಕ್ಷನ್ಸ್ ಇದೆಲ್ಲನೂ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ನಿಮ್ಮನ್ನು ಗುರುತಿಸಿ ನಿನ್ನ ಕೆಲಸ ಚೆನ್ನಾಗಿದೆ ಅಂತ ಒಂದು ಅವಾರ್ಡ್ ಹೇಳುತ್ತೆ. ಸೊ ಅದೇನಾಗುತ್ತೆ, ನಮಗೆ ನೆಕ್ಸ್ಟ್ ಮತ್ತೆ ಇನ್ನೊಂಚೂರು ಬೆಟರ್ ಮಾಡಬೇಕು ಅನ್ನೋದು ಒಂದು. ಆಮೇಲೆ ಅವಾರ್ಡ್ ಮೇಲೆ ಇಟ್ಟಾಗೆಲ್ಲ ಓಕೆ ಇದು ಬಂದಿದೆ ಅಂತಂದರೆ ನಾವು ಇನ್ನೂ ಬೆಟರೇ ಮಾಡಬೇಕು, ಈಸಿ ಆಗಬಾರ್ದು ಅನ್ನೋದಕ್ಕೆ ಕೂಡ ಒಂದು ಚಿಕ್ಕ ಮೋಟಿವೇಶನ್ ಇದು ಕೊಡ್ತಾ ಇರುತ್ತೆ. So it means a lot to everyone.
Sir ನೀವು ಹೇಳಿ, ಈಗ ಅತ್ಯುತ್ತಮ ಚಿತ್ರಕಥೆಗೆ ಬಂದಿರೋದು, ಸೊ ನಿಮಗೆ ಯಾವ ಥರ ಫೀಲ್ ಆಗ್ತಾ ಇದೆ?
ತುಂಬ ಖುಷಿ ಆಗ್ತಾಯಿದೆ. ಆ್ಯಕ್ಚುಲಿ ಏನು ಅಂತಂದರೆ, ಈ ಥರ ಒಂದು ಕತೆ ಮತ್ತು ಅಂದರೆ ಈ ಥರ ಸಬ್ಜೆಕ್ಟ್ ಆಯ್ಕೆ ಮಾಡಿಕೊಂಡಾಗ ನಮಗೆ ಆಗಲಿ ನಮ್ಮ ಡೈರೆಕ್ಟ್ರ್ ಆಗಲಿ ಸ್ವಲ್ಪ ಹೇಗೆ ಅನ್ನೋದು ಒಂದು ಇದಿತ್ತು. ಬಟ್ ಜನಮನ್ನಣೆ ಮತ್ತು ಈ ಥರದ್ದು ಒಂದು ಪತ್ರಿಕೆಗಳಿಂದ ಒಂದು ಮನ್ನಣೆ ಸಿಕ್ಕಾಗ ನಮಗೆ ಈ ಥರ ಅವಾರ್ಡ್ ಮೂಲಕ ಮತ್ತಷ್ಟು ಈ ಥರ ಪ್ರಯತ್ನಗಳು ಮಾಡೋಕ್ಕೆ ಖುಷಿ ಆಗುತ್ತೆ ಮತ್ತು ಒಂದು ಧೈರ್ಯ ಸಿಗುತ್ತೆ. ಸೊ ಇದು ಒಂದು ನೆನಪು, ಅಂದರೆ ಸಿನಿಮಾಗಳು ಮತ್ತು ಇನ್ನೊಂದು ಸಿನಿಮಾ ಮಾಡ್ತೀವಿ, ಇದು ಮಾಡ್ತಾ ಇರ್ತೀವಿ. ಈ ಅವಾರ್ಡ್ಗಳಿಂದ ನಮಗೊಂದು ನೆನಪು, ಯಾವಾಗ ನೋಡಿದ್ರು ನಾಳೆ ನಮಗೆ ವಯಸ್ಸಾದ್ಮೇಲೆ ನೋಡಿದ್ರು ಇದು ಒಂದು ನೆನಪಾಗಿ ಇದೊಂದು ಬಂದಿತ್ತಲ್ಲ ಅನ್ನೋದಕ್ಕೆ ಇದು ಒಂದು ಸಾಕ್ಷಿಯಾಗಿರುತ್ತೆ. ಸೊ ಈ ಸಾಕ್ಷಿಯಾಗಿ Prajavani ನನಗೆ ಗುರುತಿಸಿಕೊಟ್ಟಿದ್ದಕ್ಕೆ ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಇನ್ನೊಂದು ನೃತ್ಯ ಸಂಯೋಜನೆಗೂ ಕೂಡ ಕಾಟೇರ ಮೂವಿಗೆ ಅವಾರ್ಡ್ ಬಂದಿರೋದು, ಸೊ ಅದ್ರ ಬಗ್ಗೆ ಹೇಳಿ
ಭೂಷಣ್ ಕೊರಿಯೋಗ್ರಫಿ ಮಾಡಿದಂಥ ಸಾಂಗು ಪಸಂದಾಗವನೆ. ಸೊ ಆವತ್ತಿನ ಟೈಮಲ್ಲಿ ನಮಗೊಂದು ಸ್ವಲ್ಪ ನನಗೇನಿತ್ತು ಅಂತಂದರೆ, ಒಂದು ಹೊಸ ಹೀರೋಯಿನ್ ಲಾಂಚ್ ಮಾಡ್ತಾಯಿದ್ದೀವಿ ಆ್ಯಂಡ್ ಸಿನಿಮಾ ಕೂಡ ಫಸ್ಟ್ ಸಾಂಗ್ ಇರುತ್ತೆ, ಒಂಚೂರು ಚೆನ್ನಾಗಿ ಗ್ರ್ಯಾಂಡ್ಯೂರ್ ಆಗಿ ಬರಬೇಕು ಆ್ಯಂಡ್ ಏನಾದರೂ ಒಂದು ಮೂಮೆಂಟು ಜನಕ್ಕೆ ರೀಚ್ ಆಗಬೇಕು, ಒಂದು ವೈರಲ್ ಥರ ಆದರೆ ಚೆನ್ನಾಗಿರುತ್ತೆ ಭೂಷಣ್ ಅಂತ ಹೇಳಿದಾಗ ತುಂಬ ಅದ್ಭುತವಾಗಿ ಕೊರಿಯೋಗ್ರಾಫ್ ಮಾಡಿದಂಥ ಒಂದು ಸ್ಟೆಪ್ ವೈರಲ್ ಆಯಿತು ನಮಗೆ ಪಸಂದಾಗವನೇ ಹುಕ್ ಸ್ಟೆಪ್ ಒಂದು. ಸೊ ಅವನು ಮತ್ತು ನಮ್ಮ DOP Sudhakar ಅವರಿಬ್ಬರು ಸೇರಿ ಓವರಾಲ್ ಡಿಸೈನ್ ಮಾಡಿದಂಥ ಒಂದು ಸಾಂಗು. ಸೊ ಅವನಿಗೆ ಸಿಕ್ಕಿರೋದು ನಂಗೆ ಭಾಳ ಖುಷಿ ಇದೆ. Is a great technician. So ಅವನಿಗೆ ಸಿಕ್ಕಿರೋದು ನಂಗೆ ಭಾಳ ಖುಷಿ ಇದೆ.
sir. Thank you so much sir. Sir, thank you so much sir.